ಇರ್ಲಿ ಇರ್ಲಿ ಇರ್ಲಿ. ಯಾವ
ಹಾ
ಬಸವ ನಾಡಿನಲ್ಲಿ
ಯಾರಿಪ್ಪ?
ಯಾವ ನಮ್ಮ ನೆಲಮಳ ಸಿದ್ಧಮುತ್ಯನ
ಹೌದು
ಮುಂದೆ ಇವತ್ತಿನ ದಿವಸ ವಡ್ಡಿವಾಲ ಶಿವಸ್ಥಾನವನ್ನ ಸರಳ ರೂಪವಾಗಿ ಸಾಗಿ ನಡೆದದ.
ಹೌದು.
ಎರಡನೇ ಸಂದಿನ ನಮಸ್ಕಾರಗಳನ್ನು ಸರ್ವರಿಗೆ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥ ಮಾತಿನೊಳಗೊಂದು ಮಾತನ್ನ ಹಿಂಗೆ ಹೇಳ್ತಾರ ತಮ್ಮ.
ಏನು ಹೇಳ್ಯಾರಿಪ್ಪ?
ಕಟ್ಟಿದ ಗುಳ್ಳ ಹರಿಬೇಕು, ಒಟ್ಟಿದ ಬಣಿಮೆ ಸುಡಬೇಕು.
ಹೌದು ಹೌದಾ.
ಕಟ್ಟಿದ ಗುಳ್ಳ ಹರಿಬೇಕು, ಒಟ್ಟಿದ ಬಣಿಮೆ ಸುಡಬೇಕು, ಹೋಗಿ ಬರುವುದರಿಗೆ ಮುಳ್ಳು ಹಚ್ಚಬೇಕು ಅಂತ ಹೇಳ್ತಾರ.
ಹೌದು, ಹೆಂಗ್ರಿಪ್ಪ ಇದು?
ಹೆಂಗಪ್ಪ ಅಂತಂದ್ರ,
ಹೆಂಗ್ರಿ ಸರ?
ಹ್ಯಾಂಗಿ ಬ್ರಹ್ಮಾಂಡ ಐತಲ್ಲ,
ಹಾ
ಈ ಬ್ರಹ್ಮಾಂಡ ಇದ್ದಂಗೆ ಪಿಂಡಾಂಡದ.
ಹೌದು ಹೌದಾ.
ಈ ಪಿಂಡಾಂಡದೊಳಗ
ಏನಾಯ್ತ್ರಿಪ್ಪ?
ಎಲ್ಲಾನು ನಂದು ನಂದು, ಹೆಂಡ್ರು ನಂದು, ಮಕ್ಕಳು, ರೊಕ್ಕ ರೊಕ್ಕ ರೂಪಾಯಿ, ಹೆಂಡತಿ ಮಕ್ಕಳು, ಭೂಮಿ ಸೀಮಿ ಧನ್ಯ ದೌಲತ ಇದೆಲ್ಲ ನಂದು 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 ಅನ್ನತಕ್ಕಂಥದ್ದು ಏನು ಕನಸು ಕಟ್ಟಿಕೊಂಡು ಕೂತಿದೆ ನೋಡು.
ಹೌದು ಹೌದಾ.
ಈ ಗುಳ್ಳ ಮಾತ್ರ ಹರಿಬೇಕು ಅಂತ ಹೇಳಿ ಜ್ಞಾನಿಗಳು ಹೇಳ್ತಾರ.
ಹೌದಲ್ರಿ ಸರ್.
ಇನ್ನು ಒಟ್ಟಿದ ಬಳಿಮೆ ಸುಡ್ಬೇಕಪ್ಪ ಅಂತಂದ್ರ
ಈಗ ಹೆಂಗ್ರಿಪ್ಪ?
ಹ್ಯಾಂಗೆ ಶರೀರದೊಳಗ ಕಾಮ ಕ್ರೋಧ ಮೋಹ ಲೋಭ ಮದ ಮತ್ಸರ ಏನು ಹೊಟ್ಟಿ ಕೂತಾವ ನೋಡು, ಯುವಕರನ್ನ ಮಾತ್ರ ಸುಡಬೇಕು ಅಂತ ಹೇಳ್ತಾರ.
ಹೌದಲ್ರಿಪ್ಪ ಹೌದು.
ಇನ್ನು ಹೋಗಿ ಬರುದಾರಿ ಮುಳ್ಳು ಹಚ್ಚಬೇಕಪ್ಪ ಅಂತಂದ್ರ
ಈಗ ಹೆಂಗ್ರಿಪ್ಪ?
ಯಾವ ನಮ್ಮ ಮುತ್ಯ ಮಾಳಿಂಗರಾಯ ಜಗದ್ಗುರು ರೇವಣ ಸಿದ್ಧ ಲಿಂಗ ಬೀರಣ್ಣ ದೇವರು ಮಾಧುಲಿ ಮಲಕಾರ ಸಿದ್ಧ ಅವಧು ಸಿದ್ಧ ಬಿಳೆಯಾಣ ಸಿದ್ಧ ನೆಲಮಾಳ ಸಿದ್ಧ ಬಸವಣ್ಣಪ್ಪ
ಹೌದು.
ಇವರೆಲ್ಲ ಏನ್ ಮಾಡ್ಯಾರಪ್ಪ ಅಂತಂದ್ರ
ಏನ್ ಮಾಡ್ಯಾರ್ರಿಪ್ಪ?
ಧರಣಿ ಮ್ಯಾಗ ಬಂದು ದಲ್ಬಾರ ಮಾಡ್ಯಾರ, ಒಂದು ಧರ್ಮದ ಒಂದು ಜಾಗೃತಿ ಮೂಡಿಸ್ಯಾರ, ದುಷ್ಟನ್ನ ಸಂಹಾರ ಮಾಡ್ಯಾರ, ಶ್ರೇಷ್ಠರು ಪರಿಪಾಲನೆ ಮಾಡ್ಯಾರ.
ಹೌದು.
ಹಳ್ಳಿ ಹಳ್ಳಿಗೆ ಬಿಳಿಗುಡಿ ಕಟ್ಟಿಕೊಂಡು ಅಜ್ರಾಮವಾಗಿ ಪೂಜೆ ಉಳ್ಳಂತ ದೇವರಾಗಿ ಕೂತಾರ. ಅವ್ರು ಹೋಗಿಲ್ಲ, ಹೊಳ್ಳಿ ಬಂದಿಲ್ಲ, ಹೋಗಿ ಬರೋದಾರಿಗೆ ಮುಳ್ಳು ಹಚ್ಚಬೇಕು ಅಂತ ಹೇಳ್ತಾರ.
ಹೌದು ಹೌದಾ.
ಅದಕ್ಕೆ ಇನ್ನೊಂದು ಕಡೆ ಮಾತನ್ನ ಮಾತು ಹೆಂಗ ಹೇಳ್ತಾರ ತಮ್ಮ,
ಹೌದು. ಏನ್ ಹೇಳ್ತಾರ್ರಿ ಸರ?
ಅರ್ಥದ ಮರ್ಮವನ್ನು ತಿಳಿಯದೆ, ಅರ್ಥದ ಮರ್ಮವನ್ನು ತಿಳಿಯದೆ ವ್ಯರ್ಥಮ ಕಲಿತರೇನು ಪಟ ಪದ್ಯಗಳ,
ಹೆಂಗ್ರಿ ಸರ?
ಮುತ್ತಂ ಹವಳಂ ಕತ್ತೆಯೂತ ಹೊತ್ತರೇನು ಫಲ ಅಂತ ಹೇಳ್ತಾರೆ.
ಹೌದು ಹೌದಾ?
ಹೌದಲ್ಲದು?
ಹೆಂಗ್ರಿ ಸರ? ಹಿಂಗಂದ್ರೆ ಏನ್ರಿಪ್ಪ ಅದು?
ಅರ್ಥ ತಿಳಿಯಬೇಕು.
ಹೌದು.
ಅರ್ಥ ತಿಳಿದಾಗ ಅದನ್ನ ಮುಂದಿನ ಉಪಚಾರ ಆಗ್ತದ.
ಹಾ ಹೌದು ಹೌದಾ?
ಮುತ್ತು ರತ್ನ ನಾವು ಕತ್ತಿ ಮ್ಯಾಗ ಹೊರಸಿ ಬಿಟ್ಟೇವಪ್ಪ ಅಂತಂದ್ರ ಇದನ್ನ ಒಯ್ದು ನಾ ದೌಳತನ ಆಗ್ಬೇಕು, ನಾ ಶ್ರೀಮಂತ ಆಗ್ಬೇಕು, ನನ್ನ ಜೀವನ ಸುಖದಾಗ ಸಾಗಿಸ್ಬೇಕನ್ನತಕ್ಕಂಥ ಭಾವನೆ ಕತ್ತಿಯಲ್ಲಿ ಇರಂಗಿಲ್ಲ.
ಏನಾಗ್ತದ್ರಿಪ್ಪ? ಹೌದು ಹೌದಾ?
ಅದೇ ಕತ್ತಿ ಮ್ಯಾಗ ಎರಡು ಚೀಲ ಸುಣ್ಣವನ್ನು ಹೊರಸಿ ಬಿಟ್ರೆ ಬಿಸಿಲು ತಾಪಿನೊಳಗ ಹೋಗಿ ನೀರೊಳಗ ಬಿದ್ದು ಉಳ್ಳಾಡ್ತಪ್ಪ ಅಂತಂದ್ರೆ ಇದನ್ನ ನನ್ನ ಮೈ ಸುಡುತ್ತದ ಅನ್ನತಕ್ಕಂಥ ಭಾವನೆ ಮೇಲೂ ಅದರ ಮೇಲೆ ಇರಂಗಿಲ್ಲ.
ಹಾ ಹೌದ್ ಹೌದಲ್ರಿಪ್ಪ.
ಅದಕ್ಕೆ ಅರ್ಥ ತಿಳಿಬೇಕು.
ಹೌದ್
ಅರ್ಥ ತಿಳಿಲಿಲ್ಲಪ್ಪ ಅಂತಂದ್ರೆ ಕತ್ತಿ ಮ್ಯಾಗ ಮುತ್ತ ರತ್ನ ಹೊರಿಸಿದಂಗ ಆಗ್ತದ ಅಂತ ಹೇಳಿ ಜ್ಞಾನಿಗಳು ಹೇಳ್ತಾರ.
ಹೌದ್.
ಅದಕ್ಕೆ ಸರಜೋಡಿ ಸಹ ಕಲಾವಿದರು
ಏನ್ ಮಾಡ್ಯಾರ್ರಿಪ್ಪ?
ನಿಮ್ಮನ್ನು ಎಲ್ಲರನ್ನ ಉದ್ದೇಶಿಸಿ
ಹಾ
ಶ್ರೇಷ್ಠ ವಿದ್ವಾಂಸ ಕಲಾವಿದರು ನಿಮ್ಮ ಎಲ್ಲರನ್ನು ಉದ್ದೇಶಿಸಿ ಒಂದೆರಡು ವಿಷಯಗಳನ್ನ ಕೇಳಿದ್ರು ಅವರು
ಹೌದ್ ಕೇಳ್ಯಾರಿಪ್ಪ.
ಹಾಲು ಮತದೊಳಗ.
ಹಾ
ಇವು ಕೇಳಿದ್ರು ಕರೆ, ಏನು ಬುಕ್ ಲೆವೆಲ್ ಕೇಳಿದ್ರು, ಏನು ಬಾಯ್ತೊಂಡಿ ಕೇಳಿದ್ರು, ಇದು ನಮಗ್ ಗೊತ್ತಾಗ್ಲಿಲ್ಲ.
ಹೌದು.
ಇರ್ಲಿ ಒತ್ತಾಟಿ, ನಮಗ ಭಗವಂತ ಬುದ್ಧಿ ಕೊಟ್ಟ ಪ್ರಕಾರ
ಹಾ ಹಾ ಹೇಳೋನು.
ತಿಳಿತಪ್ಪ ಅಂತಂದ್ರೆ ಹೇಳಿನು, ತಿಳಿಲಿಲ್ಲಪ್ಪ ಅಂತಂದ್ರೆ ಅವ್ರ ಬಾಯಲ್ಲಿ ನಮಗೆ ತಿಳಿದಿಲ್ಲ, ಅವ್ರು ಕೇಳಿ ಅವ್ರ ಬಾಯಲ್ಲಿ ನಾವು ಕೇಳೋನು.
ಹೌದು. ಹೌದು ಹೌದಲ್ರಿಪ್ಪ.
ಯಾಕಪ್ಪ ಅಂತಂದ್ರೆ
ಹಾ
ಹಾಲು ಮತದೊಳಗ ಒಬ್ಬಕ್ಕಿ ಹೆಣ್ಣು ಮಗಳ ಮಗ ಶಿವನ ಗದಿಗೆ ಮೇಲೆ ಅದಾನ.
ಹೌದ್ ಹಾ ಹೌದ್
ಆ ಹೆಣ್ಣು ಮಗಳ ಹೆಸರೇನು, ಆ ಹೆಣ್ಣು ಮಗಳ ಆತ ಆ ಕೂಸಿನ ಹೆಸರೇನು ಮತ್ತು ಆ ಕೂಸಿನ ತಾಯಿ ಯಾರು?
ಕೇಳ್ಯಾರಿಪ್ಪ.
ಹಾಲು ಮತದೊಳಗೆ ಹೆಣ್ಣು ಮಗಳಕ್ಕೆ ಯಾವ ಅಕ್ಕಿ ಅಂತಕ್ಕಂಥ ಮಾತನ್ನ ಕೇಳ್ಯಾರ, ಸಂತೋಷ ಅದ.
ಹೌದ್ ಹಾ
ಅಂಡ್ ಇನ್ನೊಂದು ಒತ್ತಾಟ ಇನ್ನೊಂದು ಏನು ಕೇಳಿದ್ರಪ್ಪ ಅಂತಂದ್ರ, ಯಾವ ನನ್ನ ಮುತ್ತೆ ಅಮೋಘ ಸಿದ್ಧನ ಸಾಕಿದ ಮಗ
ಏನ್ರಿಪ್ಪ? ಹಾ ಯಾರು?
ತೇರವಾಡ ಮಂಗರಾಯ ಸಿದ್ಧನ ಮಠದೊಳಗ
ಹಾ
ನೀವು ಬಾಳು ಮಾತಿರ ಒಟ್ಟು ಬಾಳು ಮುತ್ತೆ ಆಗ್ತೇವೆ, ಇದ್ರಾಗ ಏನು ವ್ಯತ್ಯಾಸ ಇಲ್ಲ.
ಹೌದ್
ಅದಕ್ಕೆ ಬಾಳು ಮುತ್ತೆ ಅದಾನ ಮಂಗರಾಯ ಸಿದ್ಧನ ಮಠದೊಳಗ, ಅದು ಯಾವ ಊರಾಗದಾನ?
ಹಾ
ಮಂಗರಾಯ ಸಿದ್ಧನ ಸ್ಥಾನ ಐತಿ.
ಹೌದ್.
ಆ ಜಾಗದೊಳಗ ಬಾಳು ಮುತ್ಯಂದು ಸ್ಥಾನ ಐತಿ. ಅದಕ್ಕೆ ಯಾವ ಊರಾಗದನ ಅಂತ ಕೇಳ್ಯಾರ.
ಕೇಳ್ಯಾರ್ರಿಪ್ಪ.
ಅದಕ್ಕೆ ನಮಗೆ ತಿಳಿದ ಪ್ರಕಾರ ಮಹಾರಾಷ್ಟ್ರ ರಾಜ್ಯ ಕೋತಳಿ ಅನ್ನತಕ್ಕಂಥ ಗ್ರಾಮ ಕೋತಳಿ ಮಂಗರಾಯ ಸಿದ್ಧನ ಮಠದೊಳಗ ಬಾಳು ಮಮ್ಮ ಅನ್ನತಕ್ಕಂಥ ನಮಗೆ ತಿಳಿದ ಮಟ್ಟಿಗೆ
ಹಾ. ಹೌದ್ ಹೌದಾ?
ಮಂಗರಾಯ ಸಿದ್ಧನ ಮಠದೊಳಗ ಅದಾನ.
ಹೌದು.
ಇದನ್ನೆಲ್ಲ ಇದು ಬ್ಯಾರೆ ಐತಿ ಅಂತ ಹೇಳಿದ್ರು ನಮಗೆ ಸಂತೋಷ, ಅದಕ್ಕೇನು ಅಭ್ಯಂತರ ಇಲ್ಲ.
ಹೌದ್ ಹೌದಾ?
ಜನ ಹೌದಪ್ಪ ಅಂತಂದ್ರೆ ದೈವೇ ದೇವರ, ದೈವದ ಮುಂದೆ ನಾ ಏನು ದೊಡ್ಡವಲ್ಲ, ನನ್ನ ಬಳಿ ಏನು ಇಲ್ಲ, ನನಗೇನು ಬರಂಗೂ ಇಲ್ಲ.
ಹೌದ್. ಹೌದಾ?
ಅದಕ್ಕೆ ಮಂಗರಾಯ ಸಿದ್ಧನ ಮಠದೊಳಗ
ಹಾ.
ಬಾಳುಮುತ್ತಿ ಅದನ ಕೋತಳಿ ಗ್ರಾಮದೊಳಗ ಅನ್ನತಕ್ಕಂಥ ಮಾತನ್ನು ನಮಗೆ ತಿಳಿದು ಬಂದ ಪ್ರಕಾರ.
ಹೌದ್. ಹೌದ್.
ಇನ್ನ ಶಿವನ ಗದಿಗೆ ಮ್ಯಾಗ ಹಾಲು ಮತದ ಹೆಣ್ಣು ಮಗಳು ಮಗ ಅದನ, ಅದು ವಿಷಯ ನಮಗಿನ್ನ ಸಿಕ್ಕಿಲ್ಲ.
ಹಾ. ಹೌದ್.
ಸಿಕ್ತು ಅಂದ್ರೆ ಮುಂದಿನ ಸಂಧಿಗೆ ಹೇಳ್ತೇವೆ, ಸಿಗ್ಲಿಲ್ಲ ಅಂದ್ರೆ ನಾವು ನೀವು ಹೇಳ್ರಿ ಅಂತ ನಿಮ್ಮ ಬಾಯಲ್ಲಿ ಕೇಳ್ತೇವೆ.
ಹೌದಲ್ರಿಪ್ಪ.
ಏನಾರ ಹೇಳಿ ಕೆಸರ ಕಲ್ಲಾಕಿ ದಾಟಿ ಹೋಗೋದು ತಗದ ಬೇಡ.
ಹೌದು.
ಅಂದ್ರೆ ಬರ್ತೈತಿ, ಇಲ್ಲಂದ್ರೆ ಇಲ್ಲ.
ಹೌದ್.
ಎರಡೇ ಕೇಳ್ಯಾರಿ ಅವ್ರು. ಇನ್ನೊಂದು ಯಾವ್ದು ಹೇಳ್ರಿ, ಯಾವಾದ್ರಿ? ಉದಾಹರಣೆ ಹೇಳ್ಯಾರ್ರಿ ಅವರು. ಜಟ್ಟಿಂಗ್ರ ಇದೇನು ಕೇಳಕ್ಕಿಲ್ಲ. ಇರ್ಲಿ, ಇವು ವಿಷಯ ಏನ್ ಹಾಲು ಮತದೊಳಗೆ ಇಟ್ರಲ್ಲ, ಇದ್ರ ಜೊತೆ ಜೊತೆಯಲ್ಲೇನೆ ಒಂದು ವಿಷಯ ಇಡಬೇಕಾಗಿತ್ತು.
ಹೌದು. ಹಾ.
ಅಧ್ಯಾತ್ಮರೇ ಆಗ್ಲಿ, ಒಂದು ಪ್ರಪಂಚ ಪಾರಮಾರ್ಥದೊಳಗಡೆ ಆಗ್ಲಿ,
ಹೌದ್.
ಏ ವಿಷಯ ಬ್ಯಾಡ, ಸುಮ್ಮ ಹಾಡ್ರಿ. ಬಿಡು ಅದ ಹೇಳ್ತಿ.
ಇದ್ರ ಜೊತೆ ಜೊತೆಯಲ್ಲೇನೆ ಯಾಕಪ್ಪ ಅಂತಂದ್ರೆ
ಹಾ.
ಅನುಭವ,
ಏನ್ರಿಪ್ಪ?
ಅಧ್ಯಾತ್ಮ ಒಂದಿಷ್ಟು ಏನಾರೇ ನಾವು ಒಂದು ವಿಷಯ ಇಡಬೇಕಾಗಿತ್ತು.
ಹೌದ್. ಹೌದ್.
ವಿಷಯ ಏನು ಬ್ಯಾಡ್ರಿ, ಹಾಡ್ರಿ.
ವಿಷಯ ಏನು ಬೇಡ, ಸಂತೋಷ ಅದ, ಇರ್ಲಿ. ಈಗ ನಾವು ಬರೇ ಹಾಡು ನೋಡ್ತೇವೆ, ನಾವ್ ಒಂದೆರಡು ಕೇಳೋಣ್ರಿ.
ಕೇಳ್ರಿ, ಅವ್ರು ಅವ್ರು ಹ್ಯಾಂಗ್ ಕೇಳ್ಯಾರ ಹಂಗೆ ಕೇಳ್ರಿ ನೀವು.
ಅವ್ರು ಹೆಂಗ್ ಕೇಳಾರ ಹಂಗೆ ರೀ. ಅದಕ್ಕ ಪ್ರಥಮದಲ್ಲಿ ಬಂದ ಕೂಡಲೇ ಸರ್ಜೋಡಿ ಸಹ ಕಲಾವಿದರು ಹೇಳಿದ್ರು,
ಹಾ. ಏನತ್ರಿಪ್ಪ?
ನಿಮ್ಮನ್ನು ಎಲ್ಲಾನು ಉದ್ದೇಶಿಸಿ ಪ್ರಶ್ನೆ ಪಾಳ್ಯಕ ವರ್ಣನೆ ಮಾಡುತ್ತಾ ಬಂದ್ರ ಅವರು.
ಹೌದು. ಹಾ. ಬಂದ್ರಿಪ್ಪ.
ಹೆಂಗಪ್ಪ ಅಂತಂದ್ರ, ಅಲ್ಲದವ್ಗಾಡ ದೇವರು, ಸ್ವಾಮಗತಿಗೆ ದೇವರು, ಜೀವಕ ಮುನಿ ದೇವರು, ವಿದ್ಯೆ ಕೋರ ದೇವರು, ಬುದ್ಧಿ ಕೋರ ದೇವರು, ಗಾರುಡುಗಿತ್ತೆ ಗಾಜಿ ದೇವರ ಕೆಂಗರಗಣ್ಣ ಗುಂಗುರು ಮೀಸಿ ಹೊನ್ನು ಹೊಂಕಳ ಬಂಗಾರ ಕಿರಿಜಡ ಇರ್ತಕ್ಕಂಥ ಬಾಳ ಬರಮೈದೇವರ ಪುತ್ರ ಸೂರಮದೇವಿ ಸುತ ಕಳಿ ನಾರಾಯಣಗೌಡನ ಅಳಿಯ
ಹೆಂಗ್ರಿ ಸರ? ಹೌದಾ? ಹ- ಹಾ.
ಕನ್ಯಾ ಕಾಮರತಿ ಹಿರಿಯ ಅಕ್ಕ ಮಾಯವನ ತಮ್ಮನಾಗಿ ಮುತ್ಯ ಮಾಳಿಂಗರನ ಗುರು REVANASIDDA ನ ಶಿಷ್ಯನಾಗಿ
ಹೌದು.
ಯಾವ ಜಂಬಿಗೆ ಜಂಬಕಂಡಿ ನಾಡಿಗಳು ಕೊಳ್ಳೂರು ಸಿದ್ಧನ ಯಾವ ಕ್ವಾಣೇಶ್ವರ ದೈತ್ಯನ ಹೊಡೆದು ಕ್ವಾಣೂರು ಮಠದ ಕರೆ ಸಿದ್ಧ ಅನಿಸಿ ಹೊನ್ನೂರು ಮಠದಲ್ಲಿ ಹೊನ್ನೂರು ಸಿದ್ಧ ಅನಿಸಿ ಶಿರಾಡೋಣ ಮಠದ ಸಿದ್ಧ ವೀರೇಶ ಎಂದು ನಾಮ ಪ್ರಖ್ಯಾತವನ್ನು ಮಾಡಿ ಜಗತ್ತಿನೊಳಗ ಹಳ್ಳಿ ಹಳ್ಳಿಗೆ ಪವಾಡಗಳನ್ನು ಮಾಡಿ ಬಿಳಿಗುಡಿ ಕಟ್ಟಿಕೊಂಡು ವರ್ಷಕ್ಕೊಮ್ಮೆ ನಮ್ಮ ನಿಮ್ಮನ್ನ ಕರ್ಸ್ಕೊಂಡು ಜಾತ್ರೆ ಮಾಡ್ಕೋತಾರ.
ಹ- ಹೌದು. ಮಾಡಿ ಹೌದಲ್ರಿಪ್ಪ.
ಅಂತ ಬೀರದೇವ್ರ
ಹಾ.
ಅಂತ ಬೀರದೇವ್ರ ಸರಜೋಡಿ ಸಹ ಕಲಾವಿದರಾದ್ರು ಹೇಳಿದ್ರು, ಕನ್ಯೆ ಕೋಮಲಿಯ ಕೈ ಹಿಡದ ಬೀರದೇವರ
ಹೌದ್ ಹೌದಾ? ಹೇಳ್ಯಾರಿಪ್ಪ.
ಹೇಳ್ಯಾರಿಲ್ಲ?
ಹಾ.
ಜಗತ್ತದೊಳಗೆ ಶ್ರುತಿ ಸಾರ್ತದ ಕನ್ಯೆ ಕಾಮರತಿ ಹಿರಿಯ ಯಾರು ಬೀರದೇವರ ಅಂತ ಹೇಳಿ ಮಾತಿನ ತಾತ್ಪರ್ಯ ಕೇಳ್ರಿ ಬರೇ.
ಹೌದು ಹೌದಾ? ಹೌದು.
ಬೀರದೇವರ ಕನ್ಯೆ ಕೋಮಲ ಕಾಮರತಿ ಹಿರಿಯ ಆದ
ಹಾ.
ಆದರ ಅಂತ ಉರಿಮಾರಿ ದೇವರು ಬೇಡಿದವರಿಗೆ ಬೇಕಾದ ಕೊಟ್ಟ,
ಹೌದು ಹೌದು.
ಬೇಡಿದವ್ರಿಗೆ ಬೇಕಾದ ಕೊಡುವಂತ ಸಮರ್ಥ ಬೀರದೇವರ ಬಳಿ ಅದ ಇಲ್ಲ ನಂಗಿಲ್ಲ.
ಹೌದಲ್ರಿಪ್ಪ.
ಆದ್ರ ಕನ್ಯೆ ಕಾಮರತಿ ಹಿರಿಯ ಬೀರದೇವರ
ಹಾ.
ಕನ್ಯೆ ಕಾಮರತಿ ಬೀರಣ ದೇವರಿಗೆ ಸತಿಯಾದಳು.
ಹೌದ್.
ಹೆಣ್ಣು ಮಗಳಿಗೆ ಧನ್ಯ ದೌರತ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಗೌಡಿಕೆ ಭೂಮಿ ಸೀಮೆ ಬೇಕಾದಿದ್ರು
ಹಾ.
ಚಿಂತೆ ದೂರ ಆಗಿಲ್ಲ.
ಹೌದು.
ದೂರ ಆಗಲಾರ ಹೆಣ್ಣು ಮಗಳಿಗೆ ಒಂದು ಕೊರತೆ ಜೀವನದ ಹುಟ್ಟು ಮತ್ತು ಸಾವು ಮಧ್ಯದೊಳಗೆ ಯಾವಾಗ ಚಿಂತೆಪ್ಪ ಅಂತಂದ್ರ ಹೆಣ್ಣು ಮಗಳಿಗೆ ಬಂಜಿತನ ಎಂಬುದು ಬಂಧನದಿಂದ ಕಡೆಕಾದ್ರ ಅದನ್ನ ಹೆಣ್ಣು ಮಗಳಿಗೆ ಚಿಂತೆ ಒಳಗಿಂದ ದೂರ ಆದಂಗ.
ಏನ್ರಿಪ್ಪ? ಹೌದ್. ಹೌದು ಹೌದಾ?
ಹೆಣ್ಣು ಮಗಳು ಉಡಿ ತುಂಬಬೇಕ, ಸಂತಾನ ಆಗ್ಬೇಕ.
ಹೌದ್.
ಅದಕ್ಕೆ ಅಂತ ಬೀರದೇವರು ಬೇಡಿದವ್ರಿಗೆ ಬೇಕಾದ ಕೊಟ್ಟಾನ.
ಹಾ.
ಕನ್ಯಾ ಕಾಮರತಿಗೆ ತನ್ನ ಸತಿಗೆ ಬೀರದೇವರು ಯಾಕೆ ಮಕ್ಕಳು ಕೊಡಲಿಲ್ಲ?
ಹೌದ್.
ಮತ್ತೆ ಬೀರದೇವರಿಗೆ ಇಂಥ ಜಾಗದೊಳಗ ಮಠ ಐತಿ, ಮಗನ ಬೀರಣ್ಣ ದೇವ್ರ ಮಗ ಇಂತಲ್ಲಿ ಅದಾನಪ್ಪ ಅಂತಂದ್ರೆ ತಂದೆ ಮಕ್ಕಳ ಭೇಟಿ ಯಾವ ಜಾಗದೊಳಗ ಆಗ್ತದ?
ಹೌದು ಹೌದಾ?
ಬೀರಣ್ಣ ದೇವರಿಗೆ ಮಗ ಅದಾನಂದ್ರ ಒಂದ್ ವೇಳೆ ತಂದೆ ಮಕ್ಕಳ ಭೇಟಿ ಯಾವ ಜಾಗದೊಳಗ ಯಾವ ಮಟ್ಟದೊಳಗ ಆಗ್ತದೆ?
ಹಾ.
ಏನು ಶಿಡಾಣ ಮಟ್ಟದಾಗ ಆಗ್ತದ, ಏನು ಹೊನ್ನೂರು ಮಟ್ಟದಾಗ ಆಗ್ತದ, ಏನು ಕ್ವಾಣೂರು ಮಟ್ಟದಾಗ ಆಗ್ತದ ತಂದೆ ಮಕ್ಕಳ ಭೇಟಿ?
ಹೌದು ಹೌದಾ?
ಮತ್ತೆ ಇಲ್ಲ ಕನ್ಯಾ ಕಾಮರ್ತಿ ಬೀರದೇವ್ರ ಸಂತಾನ ಕೊಟ್ಟಿಲ್ಲ ಅಂದ್ರ ಅದು ಯಾರ ಶ್ರಾಪ ಅದ?
ಹಾ ಹಾ
ಸ್ಪಷ್ಟವಾಗಿ ಬರ್ತಿದ್ರ ಬರ್ತದ ಅಂತ ಹೇಳ್ರಿ, ಬರಂಗಿಲ್ಲಪ್ಪ ಅಂತಂದ್ರ ನನ್ನ ಮುತ್ತೆ ಅಜ್ಜ ಮುತ್ತೆ ಜೇವೂರ್ ಚನ್ನಬಸಪ್ಪ ಸಾರಿ ಹೋದುದು ನನ್ನ ಮತಿಗೆ ಬುದ್ಧಿ ಕೊಟ್ಟ ಪ್ರಕಾರ ನೀವೆಲ್ಲ ದಯ ಹೂ ಅನ್ನಂಗ ಹೇಳ ಹೋಗ್ತೀನಿ.
ಹೌದ್. ಹಾ.
ಇನ್ನೊಂದು
ಏನ್ರಿಪ್ಪ ಇನ್ನೊಂದು?
ಎರಡು ಕೇಳ್ಯಾರ, ನಾವು ಇನ್ನೊಂದು ಕೇಳೋಣ್ರಿ, ಹೌದಿಲ್ಲ?
ಎರಡು ಕೇಳ್ರಿಪ್ಪ. ಹಾ
ಯಾವ ಚಿಂಚಲಿ ಮಾಯಮ್ಮ, ಚಿಂಚಲಿ ಮಾಯಮ್ಮ ಒಬ್ಬ ಗೌಡನ ಭಕ್ತಿಗೆ ಒಲಿತು ಅವ್ರ ಊರಿಗೆ ಬರ್ತೀನಂದಳು.
ಹಾ ಹೌದ್. ಹೌದು. ಹಾ
ಕೇಳ್ರಿ ಪ್ರಶ್ನೆ, ಆ ಗೌಡನ ಭಕ್ತಿಗೆ ಒಲಿತು ಗೌಡನ ಊರಿಗೆ ಬರ್ತೀನಂದಳು.
ಹೌದ್.
ಈ ಗೌಡ ಆ ಊರಿಗೆ ಎದಕ್ ಹೋಗಿದ್ದಪ್ಪ ಅಂತಂದ್ರೆ ಕಿಲ್ಲಾರ ಬಯಸ್ಕೊತ ಹೋಗಿದ್ದ.
ಹೌದು ಹೌದಾ?
ಆ ಕಿಲ್ಲಾರ ಕಾಲೊಳಗ ಹಳ್ಳಾಗಿ ಕೂತು ಬಂದಾಳ ಚಿಂಚಲಿ ಮಾಯಮ್ಮ.
ಹಾ ಹೌದ್ ಹೌದ್.
ಗೌಡಂದ ನನ್ನ ಊರಿಗೆ ನೀ ಬರಬೇಡ ಅಂತೇಳಿ ಚಿಂಚಲಿ ಮಾಯಮ್ಮಗ ಆಜ್ಞೆ ಮಾಡಿದ.
ಹಾ
ಬ್ಯಾಡ ಅಂದ್ರ ಕೂಡ್ಲೇನೆ ಕಿಲ್ಲರ ಕಾಲೊಳಗ ಹಳ್ಳಾಗಿ ಕೂತು ಬಂದಾಳ ಕುರದೊಳಗ.
ಹೌದ್.
ಅವನ ಊರಿಗೆ ಹೋದ ಕೂಡ್ಲೇನೆ ನಿಜ ರೂಪ ತೋರ್ಸ್ಯಾಳ. ಅದು ಯಾವ ಊರಾಗ, ಆ ಗೌಡನ ಹೆಸರು ಏನು, ಆ ಊರಾಗ ಚಿಂಚಲಿ ಮಾಯಮ್ಮನ ಹೆಸರು ಏನು ಸಾರ್ತದ ಇವತ್ತಿಗೆ?
ಹಾ ಹೌದು ಹೌದಾ?
ಇದು ಬರ್ತಿತ್ತು ಅಂದ್ರೆ ಬರ್ತದೆ ಅಂತ ಹೇಳ್ರಿ, ಬರ್ಲಿಲ್ಲ ಅಂದ್ರೆ ಇದನ್ನು ಹೇಳಿ ಹೋಗ್ತೀನಿ.
ಹೌದು ಹೌದಾ?
ನೋಡ್ಲಿಕ್ಕೆ ಸಿಗಬೇಕು.
ಹೌದು.
ಏ ಲೇಖಿಲ್ಲ, ಯಾವ ಊರ್ ಲೇಖ?
ಹ್ಮ್.
ನಾವು ಹುಟ್ಟು ಸಾವು ಮಧ್ಯದ ನಮ್ಮ ಪುರಾಣ ನಮಗೇನ ಸಿಕ್ಕಿಲ್ಲ. ಹಾಲು ಮತ್ತಕ್ಕ ನ್ಯಾಲಿಗಿನ ಲೇಖಣಿಕೆ ಮಸ್ತಕ ಪುಸ್ತಕ ಎದಿನ ತೌತಂದಾರ. ಇದಕ್ಕ ಜೇವೂರ್ ಚನ್ನಬಸಕಪ್ಪ ಗೌಡನ ಮಮ್ಮಾಗಿ ದಿನ ಇದಕ್ಕ ಹಾಲು ಮತ್ತಕ ಬುಕ್ಕ ಲೇಖ ಅಂದ್ರೆ ಅಂದ್ರೆ ಏನೂ ಇಲ್ಲ.
ಹೌದು ಹೌದಾ? ಹಾ ಹೌದ್ ಹೌದಾ?
ಯಾಕ್ರಿ ಹಿರಿಯರ? ಈಗ ನಮ್ಮಂತವ್ರು ಏನು ಪ್ಯಾಂಟಿನವ್ರು ಏನು ಎದ್ದಿ ಬಹಳ ಮಂದಿ ಇವ್ರು ತಂದು ಜೋಡಿಸ್ಯಾರ. ಆದ್ರ ಬುಕ್ಕದೊಳಗ ಒಂದು ಸುಳ್ಳು ಬರ್ದಾರ, ಒಂದು ಕರೆನ ಬರ್ದಾರ. ಸುಳ್ಳು ಬರೆದ್ರು ಅದು ಇದ್ದಂಗೆ ಅದ, ಕರೆ ಬರೆದ್ರು ಅದು ಇದ್ದಂಗೆ ಅದ.
ಹಾ ಹೌದು ಹೌದು.
ಹಾಲು ಮತ್ತಕ್ಕೆ ಲೇಖ ಇಲ್ಲ.
ಹೌದು.
ನಿಮಗೆ ಲೇಖ ಬೇಕಂದ್ರೆ ಮತ್ತ ಹದಿನೆಂಟು ಮಹಾಪುರಾಣದೊಳಗೆ ಲೇಖ.
ಹೌದು.
ಹಾಲು ಮತ್ತು ಕೊಟ್ಟೆ ಲೇಖ ಇಲ್ಲ. ಹಾಲು ಮತ್ತಕ್ಕೆ ಲೇಖ ಅಂತ ನೀವು ಅಲ್ಲಿಗೆ ಹೋಗೇ ಬೇಡ್ರಿ.
ಹೌದ್.
ನಮ್ಮದು ಜೇವೂರ ಗೌಡನ ಪರಂಪರೆ ಬಂದದ್ದು ಸಾಯಿ ಬಂದದ್ದು ನಾವು ಹೇಳ್ತೇವೆ.
ಹೌದಲ್ರಿಪ್ಪ.
ಅದಕ್ಕೆ ಇದು ಹೆಂಗಾಗ್ತದ ವ್ಯವಹಾರ ಅಂದ್ರ, ಲೇಖ ಅಂದ್ರೆ ಒಂದು ಮಾತು ಹೇಳ್ತೀನಿ ನಿಮಗೆ.
ಹೆಂಗ್ರಿ ಸರ? ಹಾ
ಹೆಂಗಾಗ್ತದಂದ್ರ, ಗೌಡ್ರ ಮನಿ ಒಳಗ ಭೀಮಿ ಅನ್ನತಕ್ಕಂಥ ಒಬ್ಬ ಜೀತ ಆಳ ಮನುಷ್ಯ ಇದ್ದ.
ಹೆಂಗ್ರಿಪ್ಪ? ಹೌದ್. ಹೌದು.
ಯಾರೇ ಭೀಮನವ್ರು ಇದ್ರ ಸಿಟ್ಟಿ ಬರಬೇಡ್ರಿ.
ಹಾ.
ಭೀಮನ ತಕ್ಕಂತ ಒಬ್ಬ ಗೌಡ್ರ ಮನೆ ಒಳ ಆಳ ಮನುಷ್ಯ ಸಿಟ್ಟಿ ಇದು ಜೀತಕ್ಕಿದ್ದ.
ಹೌದು.
ಇಂಗಳೇಶ್ವರ ಅಂತ ಊರ.
ಹೌದಾ?
ಸುತ್ತಿನಹಳ್ಳಿಗೆ ಸಾಲು ಕೊಟ್ಟಿದ್ದ, ಎಂಟೆತ್ತಿನ ಒಕ್ಕಲ್ತನ ಮನೆಯಾಗ ಕಟ್ಟಿದ್ದ.
ಹಾ.
ಸರಿ ಸಂಪತ್ತ ಧನ್ಯ ದೌಲತ ರಗಡು ಭಗವಂತ ಸಿರಿ ಸಂಪತ್ತು ಕೊಟ್ಟಿದ್ದ.
ಹೌದು.
ಅಂತ ಗೌಡ್ರ ಮನಿತನ ಆ ಎಳೆಗ ಗೌಡ ಗೌಡ್ತಿ ಕೂಡಿ ಮಾತಾಡ್ತಿದ್ರು. ಇದು ಆಳ ಮನುಷ್ಯ ಭೀಮೆ ಏನ್ ಮಾಡಿದ್ದಪ್ಪ ಅಂತಂದ್ರೆ ಎತ್ತುಗಳ ದೋಣೆ ಮನ್ಕೊಂಡಿದ್ದ.
ಹೌದು.
ಎತ್ತುಗಳ ದೋಣೆ ಮನ್ಕೊಂಡಲ್ಲಿ ಇವ ಎಚ್ಚರಿದ್ದ. ಗೌಡ ಗೌಡ್ತಿ ಮಾತಾಡ್ತಿದ್ರು ಏನತ್ತ, ಸಂಜೆ ಮನೆ ಮನ್ಗಳು ಟೈಮ್ ಅನಾಗ ಹತ್ತರ ಟೈಮ್ ಅನಾಗ ಇಲ್ಲ ನಾಳೆಗೆ ಬಾಗೇವಾಡಿಗೆ ಭೀಮೆಗೆ ಕಳ್ಸುನು, ನಾವೇನು ಹೋಗೋದು ಬೇಡ.
ಏನತ್ರಿಪ್ಪ? ಹಾ.
ಅದಕ್ಕೆ ಹೋಗಿ ಇಂಥ ಜಾಗನಾಗ ನಮ್ಮ ಗೌಡತಿ ಸಣ್ಣ ಚಿಕ್ಕ ಗೌಡತಿ ಬೆಂಗಳೂರು ಅಂತ ಸಿಟ್ಟಾಗಿದ್ದಳತ್ತ ಬರ್ತಾಳ, ಹೋಗಿ ಟಾಂಗದ ಕರ್ಕೊಂಡ್ ಬರ್ತಾನ.
ಹೌದು. ಹಾ.
ಗೌಡ ಮತ್ತೆ ಗೌಡತಿ ಕುತ್ತೆ ಮಾತಾಡ್ತಿದ್ರು. ಇವ್ ಎತ್ತಿನ ದವಣ ಮನ್ಕೊಂಡಲ್ಲೇ ಕೇಳ್ದ.
ಏನತ್ರಿಪ್ಪ?
ಆಯ್ತವ ಕೇಳೋಣ ಯಾರು ಮಾಡ್ದ ಭೀಮ್ಯಾ, ಅವ್ರು ಮನ್ಕೊಂಡ್ರು ಇವನಿಗೆ ತಿಳಿತ ತಲೆಯಾಗ, ಅಲ್ಲ ಅವನ ಮುಂಜಾನೆ ಆದ್ರೂ ನಾನೇ ಹೋಗವಿದ್ದ, ಈಗಾದ್ರೂ ನಾನೇ ಹೋಗಿ ಬರೋವಿದ್ದ, ಮುಂಜಾನೆ ಯಾಕೆ ಹೋಗುದು, ಹೀಗೆ ಹೋಗಿ ಬಂದ್ರ ರಾತ್ರಿ ಹೋಗಿ ಬಂದತ್ತ.
ಏನು ಮಾಡಿದ? ಹಾ. ಹೌದು ಹೌದಾ? ಹೌದು. ಹೌದು.
ರಾತ್ರಿ ಹೋಗಿ ಹೊಳ್ಳಿ ಬಂದು ಮನ್ಕೊಂಡ.
ಹಾ.
ಮುಂಜಾನೆ ಗೌಡ ಗೌಡ ದೇವಸ್ಥಾರೆ ಭೀಮ್ಯಾ ಏಳು ಬಾಗೇವಾಡಿಗೆ ಹೋಗ್ಬೇಕ ಏನೋ ಮನ್ಕೊಂಡಿದ್ ಹೇಳಣ.
ಹಾ. ಹೌ ಹಾ.
ಇವ ನಿದ್ದಿಗಣ್ಣ ಗೌಡ್ರ ನಾ ರಾತ್ರಿಯಾಗ ಹೋಗಿ ಬಂದಿದ್ರಿ ಅಂದತ್ತ.
ಹೌದು.
ರಾತ್ರಿಯಾಗ ಹೋಗಿ ಬಂದಿದ್ರಿ ಯಾಕೋ ಈಗ ಯಾಕೆ ಹೋಗಿದ್ರಿ ರಾತ್ರಿಯಾಗ?
ಹಾ.
ಇಲ್ರಿ ನೀವು ಗೌಡ್ರು ಮತ್ತೆ ಇದು ನೀವು ಮತ್ತೆ ಗೌಡ್ತಿ ಮಾತಾಡೋದು ಕೇಳಿದ್ರಿ, ಮುಂಜಾನೆ ಆದ್ರೂ ನಾನೇ ಹೋಗಿ ಬರೋವಿದ್ದ, ಈಗಾದ್ರೂ ನಾನೇ ಹೋಗಿ ಬರೋಂತ ರಾತ್ರಿ ಹೋಗಿ ಬಂದಿದ್ರಿ ಅಂದತ್ತ.
ಹಾ. ಹೌದು ಹೌದಾ?
ಅಲ್ಲಿ ಏನಾಯ್ತು, ವಿಷಯ ಆಗ್ಲಿಲ್ಲ, ವ್ಯರ್ಥ ಇತ್ತು.
ಏನಾಯ್ತ್ರಿಪ್ಪ? ಹೌದು ಹೌದಾ? ಹೌದಲ್ರಿಪ್ಪ.
ಕತ್ತಿ ಹೊತ್ತು ಸತ್ರ ಮರಿ ಎಡ್ತಾಗ ಸತ್ತಂಗಾಯ್ತು.
ಹೌದು ಹೌದು.
ಇದಕ್ಕೆ ಹಿಂಗಾತದ. ಇರ್ಲಿ, ಭಗವಂತ ಬುದ್ಧಿ ಕೊಟ್ಟ ಪ್ರಕಾರ ಎಲ್ಲಾರೇನು ಹುಟ್ಟದ ಕೂಡಲೇ ಕಲ್ತ ಬಂದಿರಲ್ಲ.
ಹೌದು.
ಆದರೂ ಒಳ್ಳೆ ಕಲಾವಿದರು, ಸದ್ಗುಣದವರು, ವಿದ್ವಾಂಸ ಕಲಾವಿದರು ಇಂಗಳೇಶ್ವರಪ್ಪ ಅಂತಂದ್ರೆ ಒಬ್ಬರೇ ಅಲ್ಲ, ಎಲ್ಲಾ ಸತ್ಯ ಸಂಘದಗಳು ಒಂದು ಮೂರು ಮಂದಿ ಕೂಡ ಹಾಡೇವಿ ನಾವು. ಸಿರ್ಸಲ್ ಕಾಕವ್ರು ಕೂಡ ಹಾಡೇವಿ, ಶಿವಣ್ಣವ್ರು ಕೂಡ ಹಾಡೇವಿ, ಮೈಬೋಣ್ಣವ್ರು ಕೂಡ ಒಂದ್ ಎಂಟತ್ತು ಕಾರ್ಯಕ್ರಮ ಮಾಡಿದೀವಿ, ಇಲ್ಲ ನನಗಿಲ್ಲ.
ಹೌದು.
ಆದ್ರೆ ಒಳ್ಳೆ ಹೃದಯ, ಒಳ್ಳೆ ಮನುಷ್ಯನ ಕಲಾವಿದರು,
ಹೌದು.
ನಕಲೆಲ್ಲ.
ಹೌದಲ್ರಿಪ್ಪ.
ತಮಗೆ ತಿಳಿದ ಪ್ರಕಾರ ಭಗವಂತ ಬುದ್ಧಿ ಕೊಟ್ಟ ಪ್ರಕಾರ ಸೇವೆ ಮಾಡೋಣ ಅಂತಕ್ಕಂಥ ಕಲಾವಿದರು ಹಾಲು ಮತ್ತು ಯಾರಾದ್ರೂ ಇಂಗ್ಲೀಷ್ವರದ್ರ ಹತ್ರ ನಾವು ಎಲ್ಲಿ ಹೇಳ್ತೇವೆ.
ಹೌದಲ್ರಿಪ್ಪ. ಹೌದಾ?
ಅದಕ್ಕೆ ಇರ್ಲಿ, ಇನ್ನು ಯಥಾ ಪ್ರಕಾರ ಒಂದು ಚಾಲನ್ ಹಾಡಿ
ದೊಡ್ಡ ಕಲಾವಿದರಿಗೆ ಹಾ.
ಚಾನ್ಸ ಕೊಡೋಣ.